ಎಲ್ಲರಿಗೂ ನಮಸ್ತೆ. ನಮ್ಮ ಅಮ್ಮನ ಕೈರುಚಿ ಅಡುಗೆ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇಂದು ನಾವು ಒಣ ಮೀನಿನ ಕರಿ ಮಾಡುವ ರೆಸಿಪಿನ ಹೇಳಿಕೊಡ್ತಾ ಇದ್ದೇನೆ. ಮೊದಲಿಗೆ ಹುಣಸೆ ಹಣ್ಣಿನ ನೀರು ಮಾಡಿಟ್ಟಿದ್ದೇನೆ. ಹಾಗೆ ಟೊಮೆಟೊ ಹಣ್ಣು, ಒಣ ಮೀನು ನೀರಲ್ಲಿ ನೆನೆಸಿಟ್ಟಿದ್ದೇನೆ. ಈರುಳ್ಳಿ ಒಂದು ಈರುಳ್ಳಿ ಕೊಯ್ದಿದ್ದೇನೆ. ಗರಂ ಮಸಾಲೆ, ಇದು ಖಾರದ ಪುಡಿ, ಉಪ್ಪು, ಇದು ಧನಿಯಾ ಪುಡಿ ಅಂದರೆ ಕೊತ್ತಂಬರಿ ಪುಡಿ, ಅರಿಶಿನ, ಎಣ್ಣೆ, ಕರಿಬೇವಿನ ಸೊಪ್ಪು. ಸ್ಪೂನು ಎಣ್ಣೆ ಹಾಕ್ತೇನೆ, 2-3 ಸ್ಪೂನು ಹಾಕಿ. ಆಮೇಲೆ ಹೆಚ್ಚಿಕೊಂಡ ಈರುಳ್ಳಿ ಹಾಕಬೇಕು. ತೊಳೆದಿಟ್ಟಿದ್ದೆ ಕರಿಬೇವಿನ ಸೊಪ್ಪು ಒಂದೆರಡು ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕೀಗ. ಇದು ಕೆಂಪಾಗಬೇಕು. ಈಗ ಒಂದೆರಡು ಟೊಮೆಟೊನ, 2-3 ಟೊಮೆಟೊ ಹಚ್ಕೊಂಡಿದ್ದೆ ಸಣ್ಣದು, ಅದನ್ನ ಇದಕ್ಕೆ ಹಾಕಿ ಈಗ ಪುನಃ ಫ್ರೈ ಮಾಡಬೇಕು. ಒಂದು ಸ್ಪೂನಷ್ಟು ಉಪ್ಪು ಹಾಕ್ತೇನೆ, ಆಮೇಲೆ ನೋಡ್ಕೊಂಡು ಹಾಕ್ಕೊಳ್ಳುವ. ಒಂದು ಅರ್ಧ ಸ್ಪೂನು ಅರಿಶಿನ ಪುಡಿ ಹಾಕಿದ್ದೇನೆ. ಅದಕ್ಕೆ ಒಂದು ಸ್ಪೂನ್ನಷ್ಟು ಧನಿಯಾ ಪೌಡ್ರ್ ಹಾಕ್ತಾ ಇದ್ದೇನೆ. ಜೀರಿಗೆ ಸ್ಪೂನ್ ಒಂದು ಅರ್ಧ, ಮೆಣಸಿನ ಪೌಡ್ರು ಒಂದು ಸ್ಪೂನ್ ಹಾಕ್ತೇನೆ. ಸ್ವಲ್ಪ ಖಾರ ಇರ್ಬೋದು, ನೋಡ್ಕೊಂಡು ಬೇಕಾದ್ರೆ ಹಾಕುವ. ಈಗ ಒಂದು 2 ಸ್ಪೂನು ಹುಣಸೆ ಹಣ್ಣಿನ ನೀರು ಹಾಕ್ತೇನೆ, ಆಮೇಲೆ ನೋಡ್ಕೊಂಡು ಬೇಕಾದರೆ ಹಾಕ್ಕೊಳ್ಳುವ. ಸ್ವಲ್ಪ ನೀರು ಹಾಕ್ಕೊಳ್ತೇನೆ, ಟೊಮೆಟೊ ಸ್ವಲ್ಪ ಗಟ್ಟಿ ಇದಾಗಿದೆ, ಬೇಯಲಿ. ನೋಡಿ, ಈಗ ಚೆನ್ನಾಗಿ ಕುದೀತಾ ಇದೆ, ಟೊಮೆಟೊ ಎಲ್ಲ ಬೆಂದಿದೆ. ಈಗ ತೊಳೆದಿಟ್ಟ ಒಣ ಮೀನು ಇತ್ತಲ್ವ, ಅದನ್ನ ಹಾಕ್ತಾ ಇದ್ದೇನೆ. ಮಿಕ್ಸ್ ಮಾಡ್ಕೊಳ್ಳಿ. ಇದೊಂದು 5 ಮಿನಿಟ್ಸ್ ಬೇಯಲಿ.
ನೀವು ಇದನ್ನು ಅನ್ನ ಜೊತೆನೂ ಊಟ ತಿನ್ಬೋದು, Chapati, ದೋಸೆ ಆ ಥರ ಯಾವುದ್ರಲ್ಲೂ ಬೇಕಾದರೂ ತಿನ್ಬೋದು. Mangalore ಕಡೆ ಕುಚ್ಚಲಕ್ಕಿ ಗಂಜಿಗೂ ಚೆನ್ನಾಗಾಗ್ತದೆ. ನೋಡಿ, ಈಗ ರೆಡಿಯಾಗಿದೆ. ಎಲ್ಲ ಸರಿಯಾಗಿ ಉಪ್ಪು ಖಾರ ಎಲ್ಲ ಸರಿಯಾಗಿದೆ. ಇದನ್ನ ಈಗ ನಾವು ಬೇರೆ ಇದಕ್ಕೆ ಸರ್ವ್ ಮಾಡುವ. ನೋಡಿ, ದಿಢೀರಂತ ಒಣಮೀನು ಕರಿ ರೆಡಿಯಾಗಿದೆ. ಊಟ ಮಾಡುವ ಬನ್ನಿ.